ಪಾಪಾ ಲೇ ಪಾಪಾ, ಪಾಪಾ ಎತ್ತೋದಿತಿ ಹುಡುಗ. ಈ ಸ್ಕೂಲಿಗೆ ಹೋಗಬಿಟ್ಟು ಒತ್ತಾತು, ಬೆಳ್ ಬೆಳಗ್ಗೆನೆ ಎತ್ತಾಗ ಹೋದ. ಪಾಪಾ ಪಾಪಲೇ ಪಾಪಾ. ಥೋ, ಈ ಹುಡುಗ ಏನ್ ಹುಡುಗ ಆಗ್ಬಿಡ್ತಾವ ಏನ, ಮಂತಕ್ಕೆ ಇರಲ್ಲ ಅಂತತಿ. ಆ ಬೆಳಗ್ಗೆನೆ ಓದುದು ಎತ್ತಾಗ ಹೋತೋ ಏನು. ಆ ಸ್ಕೂಲಿಗೆ ಹೋಗಕ್ ಬೇರೆ ಒತ್ತಾತು. ಆ ಎತ್ತಾಗ ಹೋದ್ನೋ ಏನು. ಪಾಪಾ ಲೇ ಪಾಪ ಮಂಜಣ್ಣ, ಪಾಪಲೇ ಲೇ ಪಾಪ.
ಇದೇನ್ ಗುಂಡಕ್ಕ ಹಿಂಗೆ ಕೂಗ್ತಾ ಇದೀಯಾ? ಯಾಕೆ ಏನಾತು?
ಏ ಏನಿಲ್ಲ ಕಣಜ, ನಮ್ಮ ಹುಡುಗ ಮನೆಗೆ ಇರ್ಲಿಲ್ಲ. ಬೆಳಗ್ಗೆನೆ ಬಂದಿತ್ತು ಆಡಕ್ಕಂತ ಹೇಳ್ಬಿಟ್ಟು ಈಟತ್ತಾದ್ರೂ ಮನೆಗೆ ಬರ್ಲಿಲ್ಲ. ಅದಕ್ಕೆ ಇಲ್ಲೆಲ್ಲಾರ ಬಂದನ ಆಡಕ್ಕೆ ಅಂತ ಬಂದೆ. ಎಲ್ಲಾರ ನೋಡ್ದೇನಜ ಹುಡುಗನ?
ಏ ನಿಮ್ಮ ಹುಡ್ಗನ ಏನ ಕಣಜಿ, ನಾನು ನೋಡಲಿಲ್ಲ. ಏನಪ್ಪ ಹುಡುಗಿ ಕಡೆ ಬಂದುಲ್ ಬಿಡು.
ಥೋ, ಈ ಹುಡುಗಿ ಯಾತಾಗ ಓದಿತ್ ನೋಡಜ್ಜ. ಆ ಮನೆಗೇ ಇರಲ್ಲ ಅಂತತಿ, ಒಂದ್ ಸಣ ಮತ್ತು ಮನೆಗಿರಲ್ಲ. ಆ ಸುಮ್ಮಿಂಗ್ ಹೋಗ್ಬಿಡ್ತತಿ ಎತ್ಲಾಗ. ಆ ಮತ್ ಹುಡುಕಿ ಅಂತ ಹೋಗ್ಬೇಕು ಇದನ್ನ. ಇದು ಏನ್ ಗೋಳ ಆಗ್ಬಿಡ್ತಪ್ಪ ಅಂತ ಅನ್ಸ್ಬಿಟ್ಟತ್ ನನಗೆ.
ಏ ಅವ್ನು ಎಲ್ಲಿ ಹೋಗಿರೋ ಕುಕ್ಕಂತಾಗ. ಹಾಂ ಇಲ್ಲೇ ಎಲ್ಲ ಅವನು ಗೆಳೆಯರ ಜೊತೆ ಆಡ್ತಿರ್ತಾನೆ, ಹೋಗಿ ನೋಡು. ಹ್ಞೂ ಅವ್ನು ಯಾರೋ ಅವನು ಫ್ರೆಂಡ್ ಅದನಲ್ಲ ಅವನು, ಹ್ಞೂ ಯಾರ ಪ್ರದೀಪ, ಹ್ಞೂ ಅವನ ಮನೆಗೆ ಏನಾರ ಹೋಗಿರ್ತಾನೇನೋ ಆಡಕ್ಕೆ ಹೋಗು ನೋಡು.
ಥೂ, ಎಲ್ಲೋತ ಏನೋ ಬಿಡ ಜಾತಾಗೆ. ಹಾ ಸಾಕಾಗ್ಬಿಟ್ಟತಿ ಹುಡ್ಗನ್ ಕಾಲಾಗಿ. ಹಾ ಎಲ್ಲಂದ್ರಲ್ಲಿ ಹೋಗ್ಬಿಡ್ತತಿ, ಮತ್ತೆ ಹುಡುಕಿ ಅಂತ ಹೋಗ್ಬೇಕು. ಹಾ ಬರೀ ಇದೇ ಬದುಕಾಗ ಹೋಗ್ಬಿಡ್ತು ನೋಡ್ ನಂದು ಹುಡ್ಕದು.
ಹೋ ಹುಡುಗರು ಅಂದ್ರೆ ಹಂಗೆ ತಗೊಳವ, ಮತ್ತೆ ಏನ್ ಮಾಡೋಕ್ಕಾಕತ್ತೆ ಮತ್ತೆ ಆಡೋ ಹುಡುಗರುಗಳು ಮತ್ತೆ ಅವುಗಳ್ನೇನು ಮನೆ ಕಟ್ಟಕ್ಕಾಕತ್ತ? ಹಾಂ ಹಿಂಗೆ ಹೋಕ್ಕವ, ಏನ್ ಮಾಡೋಕ್ಕಾಗಲ್ಲ ತಗ.
ಇನ್ನೇನ್ ಮಾಡಕ್ಕಾಕತ್ತಿ ಹೇಳು ಮತ್ತೆ. ಹಾ ಹುಡುಗರಲ್ಲ ಅಂತ ಸುಮ್ನೆ ಇರೋದೆ ಮತ್ತೆ. ಹಾ ದೊಡ್ಡರಾದ್ರೆ ಹೇಳಿದ್ ಮಾತು ಕೇಳ್ತವೆ ಅನ್ಕೋಬೋದು. ಈ ಹುಡುಗರಿಗೆ ಏನ್ ಹೇಳಿದ್ರೆ ಅರ್ಥ ಆಗಲ್ಲ. ಹಾ ಏನ್ ಬಡ್ಕನ್ನೋದು ಹೇಳತ್ತಾಗ ಬಿಡು.
ಇಲ್ಲೇ ಎಲ್ಲ ಇರ್ತಾನೆ ನೋಡು, ಹೋಗಿ ಹುಡುಕ್ ಹೋಗು.
ಎಲ್ಲೋಗಿದಾನ ಯೋನು? ಒಂದಿಟ್ ಕೈ ಸಿಗ್ಲಿ ತಡಿ ಮಾಡ್ತೀನಿ ಹುಡುಗನ. ಊರ್ ಸುತ್ತಾರ್ಕಂದ್ ಅಡವಿ ಹತ್ರ ಬಂದ್ರು ಕಾಣ್ತಾ ಇಲ್ವಲ್ಲ, ಎತ್ತೋಗಿದ್ದಾನಿ ನನ್ ಮಗ. ಇವತ್ತು ಬರ್ಲಿ ಮನೆಗೆ, ಒಂದಿಟ್ ಕೈ ಸಿಗ್ಲಿ ಅಂತ ಕಾಯ್ತದನ್. ಹಾ ಊರಾಗೂ ಇಲ್ಲ ಅಡವೆಗೂ ಇಲ್ಲ, ಎತ್ತಾಗ ಹೋಗಿದ್ದನು ಯೂಟತ್ಕೆಯ. ಲೋ ಮಂಜ, ನಿಮ್ಮ ಅಜ್ಜಿ ಕಂಡ್ಲ? ಅಯ್ಯಯ್ಯೋ, ಈಗ ಏನಾದ್ರೂ ನಿಮ್ಮ ಅಜ್ಜಿ ನೀನು ನೀವು ಅವಸ್ಥೆಯಲ್ಲಿ ನೋಡಿದ್ರೆ ಅಷ್ಟೇ ಕಣ್ಲಾ ಮಂಜ. ಏನ್ಲಾ ಮಾಡೋದು ಇವಾಗ? ನಿಮ್ಮ ಅಜ್ಜಿ ನಿನ್ಕಿನ ನನಗೆ ಜಾಸ್ತಿ ಬೈಯೋದು. ಆ ನಿನ್ನ ಹೊಲಕ್ಕೆ ಕರ್ಕೊಂಡು ಹೋಗಿ ಈ ತರ ಮುಳ್ಳು ತುಳ್ಸ್ಕೊಂಡ್ ಕರ್ಕೊಂಬಂದಿನಿ ಅಂದ್ರೆ ನಿಮ್ಮ ಅಜ್ಜಿ ನನಗೆ ಬೈತತ್ ಕಣ್ಲಲೇ. ಈ ಏನಾದ್ರೂ ಬೇರೆ ಹೇಳು ಮಂಜ, ಪ್ಲೀಸ್ ಕಣೋ, ನನ್ ಬೈಸ್ಬೇಡ ಕಣಲೇ ನಿಮ್ಮ ಅಜ್ಜಿ ಹತ್ರ. ಇಲ್ಲ ಬಾಪ, ನಮ್ಮ ಅಜ್ಜಿ ನಿನಗೆ ಬೈಯೋಕಿಲ್ಲ, ಹ್ಮ್ ನಾನೇ ಬಂದಿದ್ದೆ, ನಾನೇ ಮಾಡ್ಕೊಂಡೆ ಅಂತ ಹೇಳ್ತೀನಿ ಬಾ. ಹ್ಞೂ ಕಣ, ಸರಿ ಕಣ, thank you ಕಣ್ಲ ಮಂಜ. ಅಜ್ಜಿ ಅಜ್ಜಿ ಎಲ್ಲ ಕಿಸಿಯಂಗ್ ಕಾಣ್ತಾನಲ್ಲ ಅಜ್ಜಿ ಅಂತಾನೆ. ಲೇ ಪಾಪ, ಏನ್ಲ ಏನಾತ್ಲ, ಯಾಕ್ಲ ಕಾಲ್ ನಿನ್ ಮ್ಯಾಲ್ ಮಾಡ್ಕೊಂಡು ಕುಂಟ್ಕೊಂಡ್ ಬರ್ತಾ ಇದೀಯಾ? ಅಜ್ಜಿ ಅಜ್ಜಿ, ಅದೇನಾತು ಅಂದ್ರೆ ಅದೇನಾತು ಅಂದ್ರೆ ಏನ್ಲ ಅದೇನಾತು? ಬೆಳಗಿಂದ ಎಲ್ಲೋಗಿದ್ಲ? ಬೆಳಗಿಂದ ಹುಡುಕ್ತಾ ಇದ್ದೀನಿ, ಎತ್ಲಗ್ ಹೋದ ಎತ್ಲಗ್ ಹೋದ ಅಂತಂದು ಊರೆಲ್ಲ ಹುಡ್ಕೊಂಡ್ ಬಂದೀನಿ, ಎಲ್ಲೆಲ್ಲೂ ಇಲ್ಲ. ಎತ್ಲಗ್ ಹೋಗಿದ್ಯಾ? ಹಾ, ಈಗ ಏನೋ ಮಾಡ್ಕೊಂಡ್ ಬಂದಿದೀಯಾ, ಕಾಲ ಕುಂಟ್ಕೊಂತ ಬರ್ತಿದೀಯಾ ಅಲ್ಲಿಂದ? ಏ, ಒಂದ್ ಈಟ್ ಇರಜಿ ಏಳವರೆಗೂ. ನೀನು ಬಡ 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 ಅಂತ ಅಂದ್ರೆ ನಾನು ಏನ್ ಹೇಳಿ? ಇರು, ಒಂದೀಟ್ ಹೇಳ್ತೀನಿ. ಅದೇನ್ ಹೇಳು? ಅಜ್ಜಿ, ಮತ್ತೆ ಪಾಪ ಪ್ರದೀಪ ಹೊಲಕ್ ಹೋಗುದ್ನ, ಹುಲ್ ಕೊಯ್ಕೊಂಬರಕ್ಕೆ ಒಬ್ನೇ ಹೋಗುದ್ನಲ್ಲ, ಅದಕ್ಕೆ ಪ್ರದೀಪ ನಾನು ಬರ್ತೀನಿ ತಡಿಯ ನಿನ್ ಜೊತೆ ಅಂತ ಹೇಳಿ ಅವನ್ ಜೊತೆ ಹೋದೆ ಕಣಜ್ಜಿ. ಹುಲ್ಲೆಲ್ಲ ಕೊಯ್ಕೊಂಡ್ ಬರ್ತಿದ್ವಿ. ಬರೋಕರ ಹೋಗಿ ನಾನು ಮುಳ್ ಮೇಲೆ ಕಾಲಿಟ್ಬಿಟ್ಟೆ ಕಣಜ್ಜಿ. ಮುಳ್ ತಸಕ್ಕಂತ ಕಾಲ್ ಒಳಗ್ ಹೋಗ್ಬಿಟ್ಟತೆ ಕಣಜ್ಜಿ. ಅವಾಗಿಂದ ನೋಯ್ತೈತಿ, ನಡೆಯಕ್ಕೂ ಬರ್ತಿಲ್ಲ ಕಣಜ್ಜಿ. ಯೋನ್ಲ ಹೇಳ್ತಾ ಇದೀಯಾ? ಹಾ, ನಿನಗೆ ಯಾರು ಹೊಲಕ್ ಹೋಗು ಅಂತ ಹೇಳಿದ್ದ ಅವನ್ ಜೊತೆ? ಹಾ, ಯಾರು ಹೇಳಿದ್ರೆ ನಿನ್ಗೆ ಹೊಲಕ್ ಹೋಗು ಅಂತಂದು. ಅವನು ಒಬ್ನೇ ಒಕ್ಕದ್ನಂತೆ, ಅವನಿಂದ ಹೋಗ್ಬಿಟ್ನಂತೆ. ಈಗ ತಸಕ್ಕನ ಮುಳ್ ತುಳ್ಕೊಂಡ್ ಬಂದನಂತೆ. ಹಾ, ಈಗ ಮುಳ್ಳು ಹೋಗಿತ್ತಲ್ಲ ಕಾಲಾಗ, ಈಗ ಅನ್ಭವಿಸೀಗ. ಹಾ, ಎಲ್ಲಂದ್ರಲ್ಲಿ ಕುಣಿತೀಯ, ಓಡೋಕೆ ಮಂತೆ ಕಿರ್ದಂಗೆ. ಹಾ, ಇವನ ನಿನಗೆ ಬುದ್ಧಿ ಗಿದ್ದಿ ಏನಾರು ಐತೆ ಇಲ್ಲ? ಮನೆ ಮಠ ಏನು ಇಲ್ದಂಗ ಆಗ್ಬಿಟ್ಟತಿ. ಹಾ, ಯೋನ ಹೋಗ್ಲಿ ಬಿಡು ಸಣ್ಣನು ಅಂತ ಮುದ್ ಮಾಡಕ್ ಹಚ್ಬಿಟ್ನಲ್ಲ, ಹಿಂಗ್ ಏಳ್ದಂಗ್ ಕೇಳ್ದಂಗ್ ಎಲ್ಲಂದ್ರಲ್ಲಿ ಹೋಗ್ಬಿಡ್ತೀಯ, ಹಿಂಗ್ ಮಾಡ್ಕೊಂಡ್ ಬರ್ತೀಯ ಅಲ್ಲ? ಹ್ಮ್, ಈಗ ಬಾಯಿ ಬಡ ಕಣಜಿ, ಸುಮ್ಮನಿರಜಿ. ಮೊದ್ಲೇ ಕಾಲ್ ನೋಯ್ತೈತಿ, ನೀನ್ ಇನ್ನಷ್ಟು ಬಾಯಿ ಬೇಡ. ಹ್ಮ್, ಇನ್ನಷ್ಟು ಬೈಬೇಡ, ಸುಮ್ಮನಿರಜಿ. ಹ್ಮ್, ಮಾಡ್ಕ್ಯಾದ್ ಮಾಡ್ಕೊಂಡ್ ಬಂದ್ಬಿಟ್ಟು ಮತ್ ಬೈಬೇಡ ಕಣಜಿ ಅಂತಾನೆ. ಯೋನ್ಲ ಯೋನ್ಲ ಪ್ರದೀಪ, ನಿನ್ಗಾರ ಬುದ್ಧಿ ಬೇಡವೇನ್ಲ? ಹಾ, ಅವನ್ನ ಎಲ್ಲಂದ್ರ ಕರ್ಕೊಂಡ್ ಹೋಗಿ ಹಿಂಗ್ ಮಾಡ್ಕೊಂಡ್ ಬರ್ತೀಯಲ್ಲ, ಹಾ, ಯಾರ್ ನೋಡೋರೀಗ? ಏ ಇಲ್ಲ ಕಣಜಿ, ನಾನೇನ್ ಕರ್ದಲ್ಲ, ಅವನೇ ಬಂದದ್ದು, ನಾನು ಬರ್ತೀನಿ ಅಂತಂದು. ಹ್ಮ್, ಅದಕ್ಕೆ ಕರ್ಕೊಂಡು ಹೋಗಿದ್ದ ಆಟೆಯ. ಹ್ಮ್, ಅವನಿಗೆ ಹೇಳ್ದೆ ನಾನು, ಅಲ್ಲೆಲ್ಲ ಕಾಲ್ ಇಡ್ಬೇಡ ಕಣ, ಹುಷಾರಾಗಿಡಲೆ, ಮುಳ್ಳಿರ್ತವೆ ಅಂತಂದು. ಹ್ಮ್, ಅವನ ಇಟ್ಬಿಟ್ಟು ತುಳ್ಕೊಂಡ ನಾನೇನ್ ಮಾಡ್ಲಿ? ಪಾಪ ನೀನೇನ್ ಮಾಡ್ತೀಯಪ್ಪ? ಕರ್ಕೊಂಡು ಹೋಗೋದ್ ಕರ್ಕೊಂಡು ಹೋಗಿ ಈಗ ಮುಳ್ ತುಳಿಸ್ಕೊಂಡ್ ಬಂದ್ಮೇಲೆ ನೀನ್ ಏನ್ ಮಾಡಕ್ ಹೋಕ್ಕಿ ಹೇಳು? ಹಾ, ಇವ್ ನನ್ ಮಗನಿಗೆ ಬುದ್ಧಿ ಇರ್ಬೇಕಾಗಿತ್ತು. ಹ್ಮ್, ಎಲ್ಲಂದ್ರಲ್ಲಿ ಯಾರ್ ಕರೆದ್ರು ಅಂತ ಹೋಗ್ಬಿಡ್ತಾನಲ್ಲ, ಮೊದ್ಲು ಇವನಿಗೆ ಬುದ್ಧಿ ಇರ್ಬೇಕು.
ಕರ್ಕೊಂಡು ಹೋಗ್ತೀಯ? ಇನ್ಯಾನ್ ನಿನ್ ಮನೆ ಕರ್ಕೊಂಡು ಹೋಗ್ಲಿ? ಎಲ್ಲ ಬಾರ ಒಂದಿಟ್ಟು ಕುತ್ಕೋ ಬರ್ಲ, ನೋಡ್ತೀನಿ ಅದೇನ್ ಮುಳ್ಳು ತುಳ್ದಿದೀಯ ಅಂತಂದು. ಹಾ, ಇವನ್ ಸಣ್ಣ ತುಳ್ದಿದ್ಯಾ ದೊಡ್ಡ ತುಳ್ದಿದ್ಯಾ ನೋಡ್ತೀನಿ ಬರ್ಲ, ಇಲ್ಲಿ ಕುತ್ಕೋ ಬರ್ಲಿ ಕಟ್ಟೆ ಹತ್ರ. ಬ್ಯಾಡ ಕಣಜಿ, ನೋಯ್ತತೆ, ಮನೆಗೆ ಹೋಗಿ ಅಲ್ಲಿ ನೋಡುವಂತೆ ಬಾ. ಇಲ್ಲಿ ಬ್ಯಾಡ, ಭರ್ಜರಿ ನೋಯ್ತೈತೆ. ಇಲ್ ಬ್ಯಾಡ ನೋಯ್ತತಂದ್ರೆ ಮನೆವರೆಗೆ ಹೆಂಗ ನಡ್ಕೊಂಡ್ ಬರ್ತೀಯಾ? ಹಾ, ಹಿಂಗ್ ಕುಣ್ಕೊಂತ ಬರ್ತೀಯ? ಎಲ್ಲಿ ಒಂದಿಟ್ಟು ಕುತ್ಕೋ ಬಾ, ಇಲ್ಲಿ ನೋಡ್ತೀನಿ. ಹಾ, ತೆಗಿಯಕ್ ಬಂದ್ರೆ ತೆಗಿತೀನಿ ಇಲ್ಲೇ. ಲೋ ಮಂಜ, ನಿಮ್ಮ ಅಜ್ಜಿ ಹೇಳಕ್ ಕೇಳ್ತೇ ಅಲ್ವಾ? ಹೋಗಲ್ಲಿ ಕುತ್ಕೋ ಹೋಗಲಿ. ಹಾ, ನೋಡ್ತತಿ ನಿಮ್ಮ ಅಜ್ಜಿ. ಹಾ, ಅದೇನ್ ತೆಗಿಯಕ್ ಬಂದ್ರೆ ತೆಗಿತತಿ. ಹ್ಮ್, ಅವಾಗ ಆರಾಮಾಗಿ ನಡ್ಕೊಂಡು ಹೋಗ್ಬೋದು. ಅಜ್ಜಿ ಮೆಲ್ಲಕಜ್ಜಿ, ನೋಯ್ತೈತೆ, ಮೆಲ್ಲಗ್ ನೋಡಜ್ಜಿ, ಜೋರಾಗಿ ಎಳಿಬೇಡ. ಅಯ್ಯ ಅಯ್ಯ ಅಯ್ಯ, ಒಂದೀಟು ಸುಮ್ ಕುತ್ಕೊಳಕ್ ಬರಲ್ಲ ನಿನಗೆ, ಸುಮ್ ಕುತ್ಕೊಳ್ಳ. ಹಾ, ಏನೋ ಮುಟ್ಟೆ ಇಲ್ಲ ಅಲ್ಲ, ನೋಯ್ತತೆ ಮ್ಯಾಲೆ ಕೇಳಿ ಅಂತಾನೆ. ಹಾ, ಒಂದೀಟು ಸುಮ್ ನೀರು ನೋಡವರೆಗೂ. ಅಯ್ಯೋ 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 ಅಯ್ಯೋ, ಎಂತ ದೊಡ್ಡ ಕಾಯ ಮುಳ್ಳು ತುಳ್ಕೊಂಬಂದಿಯಲ್ಲ ಪಾಪಣ. ಹಾ, ನೋಡು ಹೆಂಗ್ ಹೋಗಿತ್ತದು, ಬಾರಿ ದಪ್ಪ ಐತ್ ಕಣ ಮುಳ್ಳು. ಹಾ, ಇಂಥ ಮುಳ್ಳು ಹೋಗಿ ಕಾಲಿಟ್ಟಿದ್ಯಲ್ಲ ಇಂಥ ಮುಳ್ಳು ಮೇಲೆ ನೀನು. ಹಾ, ನಿನ್ಗೇನ್ ಬುದ್ಧಿ ಗಿದ್ದಿ ಏನ್ ಇಲ್ವೇನಲೇ ಲೇ? ಹಾ, ಎಂತ ಮುಳ್ಳು ಹೋಗೈತ್ ನೋಡು, ಸಣ್ಣ ಎಳೆ ಕಾಲಿಗೂ ಅದಕ್ಕೂ. ಹಾ, ದಪ್ಪನ್ ಮುಳ್ಳು ಇರು, ಒಂದೀಟ ತೆಗಿತೀನಿ. ಅಜ್ಜಿ ಮೆಲ್ಲ ಕಣಜಿ, ಅಜ್ಜಿ ಜೋರಾಗಿ ಎಳೆಬೇಡ ಕಣಜಿ, ನೋಯ್ತತೆ. ಅಜ್ಜಿ ಮೆಲ್ಲಗ್ ತೆಗಿ ಅಜ್ಜಿ, ಅಜ್ಜಿ ನೋಯ್ತತೆ. ಈಗ ನೋಡೀಗ ಸುಮ್ ಕುತ್ಕೊಂಡ್ರೆ ಸರಿ. ಹ್ಮ್, ಮತ್ ಮುಳ್ಳು ತುಳ್ದ ತುಳಿದ್ ಬಂದ್ಬಿಟ್ಟು ಮತ್ತೆ ನೋಯ್ತತಿ ಅಂತಾನೆ. ಹಾ, ಮತ್ತೆ ನೋಯ್ದಲೆ ಹೆಂಗ ತೆಗಿಯಕಾಕತಿ? ಹಾ, ಒಂದ್ ಈಟ್ ಏನೋ ನೋಯ್ತತಿ ತೆಗಿಯಕರ, ಸುಮ್ ನೀರು, ಏನೂ ಆಗಲ್ಲ. ಲೋ ಮಂಜ, ಸುಮ್ ತೆಗಿಸ್ಕೊಳ್ಳಲೇ. ಹ್ಮ್, ಆಮೇಲೆ ಜಾಸ್ತಿ ನೋವಾಕತ್ ನೋಡು. ಹಂಗೆ ಇರ್ಲ ಪಾಪ, ಹೋಗ್ಲಾಡ್ಬೇಡ, ಸುಮ್ ನೋಡು, ತೆಗಿತಾ ಇದೀನಿ, ಹಂಗೆ ಇರು. ಲೇ ಹುಡ್ಗ, ಹೋಗ್ಲಾಡ್ಬೇಡ ಕಣಲೇ, ಮುರ್ಕಂಗಿರ್ಕಂದ್ ಮುಳ್ಳು ಇರೋ ಒಂದ್ ಈಟೆ ಅಳಿತಾ ಇದೀನಿ, ಬಂತು. ಹ್ಮ್ ಹ್ಮ್ ನೋಡು ಹೆಂಗ್ ಸಿಕ್ಕಾಕೇನೈತೆ ಅಂತಂದು. ಹ್ಮ್, ಬಂತ್ ಬಂತ್, ಇರು ಇರು, ಒಂದೀಟ್ ಒಳಗಡೆ ಇರು, ಬಂತ್ ಬಂತ್. ನೋಡ್ಲಾ ಇಲ್ಲಿ ನೋಡ್ಲಾ, ಎಂತ ದೊಡ್ಡ ಮುಳ್ಳು ತುಳ್ದಿ ಅಂತ ನೋಡಿ ಹೆಂಗೈತ್ ನೋಡ್ ಮುಳ್ಳು.
ಕಾಲ್ ನೋಯ್ತೈತೆ ಕಣಜ್ಜಿ, ಅಷ್ಟು ಉದ್ದನ್ ಮುಳ್ಳು ಒಳಗ್ ಹೋಗಿತ್ತ. ಹ್ಮ್ ಅದಕ್ಕೆ ಗಪ್ಪ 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 ಅಂತತ್ತು, ಕಾಲ್ ಇಡಕ್ಕೆ ಆಗ್ತಿರ್ಲಿಲ್ಲ. ಹ್ಮ್ ನೋಡು ಎಂತ ದೊಡ್ಡ ಮುಳ್ಳು ತುಳ್ಕೊಂಬಂದಿ ಅಂತಂದು. ಹ್ಮ್ ಲೋ ಮಂಜ, ನೋಡ್ ದೊಡ್ಡದೈತ್ ನೋಡ್ ಮುಳ್ಳು. ಅದೇನಾರ ನಿನ್ ಕಾಲ್ ಒಳಗ ಹಂಗೆ ಇದ್ದುದ್ರೆ ಅಷ್ಟೇ ಇತ್ತು ಕತೆ. ಹೆಂಗ ನಿಮ್ಮ ಅಜ್ಜಿ ತಗುತು. ಹ್ಞೂ ಕಣ್ಲ ಪ್ರದಿ, ಹಂಗೆ ಏನಾದ್ರೂ ಒಳಗ್ ಸೇರ್ಕೊಂಡ್ಬಿಟ್ಟಿದ್ರೆ ಹ್ಮ್ ಅಷ್ಟೇ ಮತ್ತೆ ಕಾಲು. ಹ್ಮ್ ಅಷ್ಟೇ ಮತ್ತೆ ಕಾಲು. ಇನ್ನಾದ್ರೂ ಎಲ್ಲರೂ ಹೋದಾಗ ಹುಷಾರಾಗೆ ಕಾಲಿಡೋದ್ ಕಲಿ. ಹ್ಮ್ ಮುಳ್ಳು ಗಿಳ್ಳು ಇರ್ತವೆ ನೋಡಿ ಕಾಲಿಡೋದನ್ನ ಕಲ್ತ್ಕೊಳ್ಳು. ಹ್ಮ್ ಸರಿ ಗಣಜಿ, ಇನ್ ಮುಂದೆ ಎಲ್ಲರೂ ಹೋದಾಗ ನೋಡ್ಕೊಂಡ್ ಕಾಲಿಡ್ತೀನಿ. ಹ್ಮ್ ಸರಿ ಸರಿ, ನಡಿ ಇವಾಗ ಮನೆಗೆ, ಒತ್ತಾತು. ಅಜ್ಜಿ ಕಾಲ್ ತುಂಬಾ ನೋಯ್ತೈತೆ ಕಣಜ್ಜಿ. ಹ್ಞೂ ಮತ್ತೆ ನೋಯಕ್ಕಿಲ್ಲ, ಯೂಟುದ್ದೊಂದು ಮುಳ್ಳು ತುಳ್ದಿದ್ಯಾ, ಅದು ಒಳಗ್ ಹೋಗ್ ಬಂದತ್ ಮತ್ತೆ ನೋಯ್ತತೆ. ಅದ್ರ ನೋವಿಗೆ ಜರ ಬಂದ್ರು ಬಂದ್ವೆ. ಹ್ಮ್ ನೀನ್ ಅದೇನ ಟೂರ್ ಹೋಗ್ಬೇಕು ಅಂತಿದ್ದಲ್ಲ, ಟೂರು ಇಲ್ಲ ಏನಿಲ್ಲ. ಹ್ಮ್ ಜ್ವರ ಬಂದ್ರೆ ಮನೆಗಿರದೆ. ಲೋ ಮಂಜ, ಎದ್ದೊಳ್ಳಲಿ, ಎದ್ ನಡ್ಕೊಂಬಾರ್ಲ. ನೀನ್ ಹಿಂಗೆ ನೋವು ನೋವು ಅಂದ್ರೆ ನಿಮ್ಮ ಅಜ್ಜಿ ಟೂರ್ಗೂ ಕಳ್ಸಲ್ಲ, ಎಲ್ಲೂ ಕಳ್ಸಲ್ಲ ಕಣ್ಲಲೇ. ಲೇ ಬಾರ್ಲಲೇ, ಏನು ಆಗಲ್ಲ. ಅಜ್ಜಿ, ನಂಗೆ ಏನು ಆಗಿಲ್ಲ, ನಾನ್ ಟೂರ್ಗೆ ಹೋಗ್ತೀನಿ, ನನ್ಗೇನ್ ಜ್ವರ ಗಿರ ಎಲ್ಲ ಏನ್ ಬರಕಿಲ್ಲ, ನೀನ್ ಸುಮ್ನೆ ಇರು, ಏನಾನು ಹೇಳ್ಬೇಡ. ಹ್ಞೂ ನಾನ್ ಏನು ಹೇಳಿದ್ನ? ನಿನ್ ಕಾಲ್ ನೋವಾಗಿತ್ತೆ ಅಂದ್ಯಲ್ಲ, ಅದಕ್ಕೆ ಹೇಳ್ದೆ ಆ ನೋವಿಗೆ ಜ್ವರ ಬಂದ್ರು ಬರ್ತವೆ ಅಂತಂದು. ಹಾ ಮತ್ತೆ ಈ ಊಟದ್ದೊಂದು ಮುಳ್ ತುಳ್ದಿದೀಯಾ, ಅದು ಒಳಗ್ ಹೋಗ್ ಬಂದತ್ತೆ, ಮತ್ತೆ ಅದ್ರ ನೋವಿಗೆ ಜ್ವರ ಬರ್ತಾವ ಕಣಪ್ಪ ಮತ್ತೆ. ಹಾ ಇಲ್ಲ, ನನಗೆ ಯಾವ ಜ್ವರನೂ ಬರಲ್ಲ, ಏನೂ ಆಗಿಲ್ಲ, ನನಗೆ ನೋಯ್ತಾ ಇಲ್ಲ ಕಾಲು, ಬಿಡು, ನಾನು ನಡ್ಕೊಂಡ್ ಬರ್ತೀನಿ ನಡಿ. ಹಾ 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 ಹಾ, ಎಂತ ನಾಟಗಾರ ನನ್ ಮಗದಿ ನೋಡ್ ನೀನ್. ಆ ಟೂರಿಗೆ ಹೋಗೋದ್ ಎಲ್ ಬಿಡಿಸ್ಬಿಡ್ತಾರೆ ಅಂತ ಹೇಳ್ಬಿಟ್ಟು, ಆ ನನಗೇನು ನೋವು ಇಲ್ಲ ಯಾತುರ್ದು ಇಲ್ಲ ಅಂತ ಹೆಂಗ್ ನಾಟಕ ಮಾಡ್ಕೊಂಡ್ ಹೇಳ್ತಾ ಇದೀ ನೋಡ್ ನೀನ್. ಹಂಗೇನಿಲ್ಲ ಕಣಜಿ, ನಾಟಕನೂ ಇಲ್ಲ ಏನೂ ಇಲ್ಲ. ಇವಾಗ ಮುಳ್ಳ ತೆಗ್ದಿಯಲ್ಲ, ಅದಕ್ಕೆ ನೋವೆಲ್ಲ ಹೋತು. ಹ್ಮ್ ಇವಾಗ ನಡೀತೀನಿ ಬಿಡು, ಏನೂ ಆಗಿಲ್ಲ. ಹ್ಮ್ ನಡಿ ಹೋಗೋಣ. ಎಂತ ಸೀಮೆ ನಾಟಕ ನಿಂದು ಅಂತ ಗೊತ್ತ ನನಗೆ. ಹ್ಮ್ ನಡಿ ನಡಿ, ಒಂದಿಟ್ಟು ಮಂತೆಕ್ ನಡಿ. ಹ್ಮ್ ನೀನ್ ಮುಂದ್ ನಡಿ, ನಾನ್ ಬರ್ತೀನಿ ನಿಧಾನಕ್ಕೆ ನಡ್ಕೊಂಡು. ಲೋ ಮಂಜ, ಈಗ ಹೆಂಗ್ಲಾ ಮಾಡ್ತೀಯಾ? ನಿನ್ ಕಾಲ್ ನೋವು ಬಂದ್ರೆ ನಿಮ್ಮ ಅಜ್ಜಿ ಟೂರಿ ಕಳ್ಸಲ್ವಲ್ಲಲೇ, ಇವನ್ಲಾ ಮಾಡ್ತೀಯಾ? ಈಗ ಏನಾರ ನಿನ್ ಕಾಲ್ ನೋವು ಅಂತ ಹೋಗ್ ಮಕ್ಕಂದೆ ಅಂದ್ರೆ ನಿಮ್ಮ ಅಜ್ಜಿ ಯಾ ಟೂರು ಬೇಡ ಏನು ಬೇಡ, ನೋವಿಗೆ ಜ್ವರ ಬಂದವೆ ಅಂತ ಹೇಳಿ ಮನೆಗೆ ಇಟ್ಕೊಂತಾರಲ್ಲಲೇ, ಏನ್ಲಾ ಮಾಡೋದು?
ಸಾಕ್ ಮುಚ್ಚಲ ಬಾಯಿ ನನ್ ಮಗನೇ, ಎಲ್ಲ ನಿನ್ನಿಂದನೇ ಆಗಿದ್ದು. ಹ್ಮ್ ನಾನ್ ಬರಲ್ಲ ಬರಲ್ಲ ಅಂದ್ರು ನನ್ನ ಹೊಲಕ್ ಕರ್ಕೊಂಡು ಹೋಗಿ ಮುಳ್ಳು ತುಳಿಸ್ಕೊಂಬಂದ್ಬಿಟ್ಟು ಈಗ ಹ್ಮ್ ಹೇಳ್ತಾವನೆ ಹ್ಮ್ ಹೆಂಗ್ಲ ಮಾಡ್ತೀಯ ಅಂತಂದು. ನೀನ್ ಅದಿಯಲ್ಲ, ನೀನು ನಿನ್ ಜೊತೆಗೆ ಎಲ್ಲೂ ಬರಬಾರ್ದು ಕಣಲೇ, ನಿನ್ನಿಂದನೇ ಹಿಂಗಾಗಿದ್ದು. ನನ್ ಕಾಲಿಗೆ ಮುಳ್ಳು ನೆಟ್ಟದ್ದೇ ನಿನ್ನಿಂದನೇ. ಹ್ಮ್ ನೀನ್ ಸುಮ್ನೆ ಹೋಗಿ ನಿನ್ ಪಾಡಿಗೆ ನೀನ್ ಕೊಯ್ಕೊಂಡ್ ಬರ್ಬೇಕಾಗಿತ್ತು ನಿನ್ ಕೆಲ್ಸ. ನನ್ನನ್ನು ಕರ್ಕೊಂಡು ಹೋಗಿ ಈಗೆಲ್ಲ ಹಾಳು ಮಾಡಿಟ್ಬಿಟ್ಟು ಹೆಂಗ್ಲ ಮಾಡ್ತೀಯ ಮಂಜ ಅಂತ ಕೇಳ್ತೀಯಲ್ಲ. ಲೇ ಲೇ, ನೀನೊಬ್ಬ ಫ್ರೆಂಡ್ ಏನಲ್ಲ ನೀನು. ಲೋ ಮಂಜ, ನಾನೇನೋ ಮಾಡ್ದೆ, ನೀನೇ ತಾನೇ ಹೋಗ್ ಮುಳ್ಳ ಕಾಲಿಟ್ಟದ್ದು. ನಾನ್ ಹೇಳ್ದೆ ತಾನೇ ಮುಂಚೆನೆ ನಿನಗೆ ಮುಳ್ಳದ ಕಣ ಇಲ್ಲಿ ಕಾಲಿಡ್ಬೇಡ ಅಂತಂದು. ಈಗ ಮುಳ್ ತುಳಿದ್ಬಿಟ್ಟು ನೀನೇ ಈಗ ನನ್ ಮೇಲೆ ಹಾಕ್ತೀಯಲ್ಲ ಲೇ. ಹೂನಪ್ಪ, ನಂದೇ ತಪ್ಪು, ನಿನ್ ಜೊತೆಗ್ ಬಂದ್ನಲ್ಲ ನಂದೇ ತಪ್ಪು, ಮುಳ್ ತುಳ್ದದ್ದು ನಂದೇ ತಪ್ಪು ಬಿಡು. ನಾ ಹೆಂಗ ಮಾಡ್ಕಂತೀನಿ, ನೀನ್ ಹೋಗಪ್ಪ ನೀನು. ಹ್ಮ್ ನೀನ್ ಆರಾಮಾಗಿ ಟೂರ್ ಹೋಗ್ ಬರೋಗ್. ಹ್ಮ್ ಲೇ ಮಂಜ, ಏನ್ಲ ಮಾತಾಡ್ತೀಯ? ನಾನ್ ಹೆಂಗ್ಲ ಒಬ್ನೇ ಹೋಗ್ಲಿ ನಿನ್ನನ್ ಬಿಟ್ಟು? ಆ ನೀನು ನಾನು ಫ್ರೆಂಡ್ ಅಲ್ವೇನಲೆ? ಆ ನೀನು ನಾನು ಇಬ್ರು ಜೊತೆಗೆ ಹೋದ್ರೇನೆ ಚಂದ. ನೀನ್ ಬರ್ಲಿಲ್ಲ ಅಂದ್ರೆ ನಾನು ಹೋಗಕತ್ತೇನಲ್ಲೇ. ಏಯ್ ಏನಾಗಲ್ಲ ಬಾರ್ಲಲೇ ಮಂಜ. ಅದಕ್ಕೆ ಹೋಗಿ ಒಂದೀಟು ಅರಿಶಿನ ಅದೇನೋ ಔಷಧಿನ ಮಾಡಿ ಹಚ್ತಾರಲ್ಲ ನಿಮ್ಮ ಅಜ್ಜಿಗೆ ಹೇಳು, ಹಚ್ಚಿ ಹಂಗೆ ಬಟ್ಟೆ ಕಟ್ಟಿದ್ರೆ ಒಂದೇ ದಿನಕ್ಕೆ ನೋವೆಲ್ಲ ಸಾಯ್ತದ ಕಣಲೇ. ಹ್ಞೂ ಅವಾಗ ಏನೂ ಆಗಲ್ಲ, ಆರಾಮಕ್ಕಿಯ. ಹ್ಞೂ ಅದೇನಾಗಲ್ ಬಾ. ಹ್ಞೂ ನೀನು ಅದನ್ನೇ ಇವನಾಗೈತೆ ಅಂತ ತಲೆಗೆ ಇಟ್ಕೊಂಡ್ರೆ ನೋವು ಆಕತಿ, ಮತ್ತೆ ಆಮೇಲೆ ಜ್ವರ ಬರ್ತಾವ ನೋಡು. ಹ್ಞೂ ಆಮೇಲೆ ಮತ್ತೆ ಟೂರು ಇಲ್ಲ ಆ ತುರ್ದು ಇಲ್ಲ. ಈ ಪ್ಲೀಸ್ ಕಣಲೇ, ಹಂಗೆಲ್ಲ ಮಾಡಕ್ ಹೋಗ್ಬೇಡ. ನಿಮ್ಮ ಅಜ್ಜಿ ಹತ್ರ ಹೋಗಿ ಔಷಧಿ ಹಚ್ಕೊಂಡು ಇವತ್ತು ಹುಷಾರು ಮಾಡ್ಕೊಂಬಿಡು. ನಾಳೆ ಹೋಗಿ ಮೇಷ್ಟ್ರಿಗೆ ದುಡ್ಡು ಕಟ್ಟಿ ಹೆಸ್ರು ಬರ್ಸ್ಬಿಡಂತೆ. ಏ ಪಾಪ ಬಾರ್ಲ ಮತ್ತೆ ಎದ್ದು. ಹ್ಞೂ ಬಂದೆ ಕಣಜ್ಜಿ. ಏನಾಗಲ್ಲ ಬಾರ್ಲ ಮಂಜ, ನೀನ್ ಹಿಂಗೆ ಕುತ್ಕೊಂಡ್ರೆ ಮತ್ ನಿಮ್ಮ ಅಜ್ಜಿ ಬಂದು ಮತ್ ನೋಡು ಟೂರು ಗಿರಿ ಎಲ್ಲ ಕ್ಯಾನ್ಸಲ್ ಮಾಡಿಸ್ಬಿಡ್ತತಿ. ಬಾರಲೇ. ಇರೋದ್ ಏನದ್ ಇಬ್ರು ಇನ್ನೂ ಗುಸು ಗುಸು ಪಿಸು ಪಿಸು ಅಂತ ಮಾತಾಡ್ತಿದ್ದೀರಾ, ಎದ್ ಬರ ಬಿಟ್ಟು? ಹಾ ಏನ್ಲ ನಿಂದು? ಎದ್ದು ಬರ್ತೀನಿ ನಡಿ ಅಜ್ಜಿ, ಮುಂದಿನ ಬರ್ತೀನಿ ನಾನು ಅಂತ ಹೇಳಿ ಇನ್ನು ಇಲ್ಲೇ ಕುತ್ಕೊಂಡಿಯಲ್ಲ, ಯಾಕೆ ನಡೆಯಕ್ ಆಗ್ತಾ ಇಲ್ವೇನು? ಏ ಹಂಗೇನಿಲ್ಲ ಕಣಜ್ಜಿ, ನಡೀತೀನಿ. ಹ್ಮ್ ಅವನೇನೋ ಹೇಳ್ತಿದ್ದ ಪ್ರದೀಪ ಕೇಳಿಸ್ಕೊಂತಿದ್ದ ಆಟೆಯ. ಹ್ಮ್ ಬಂದ್ ತಡಿ. ಹ್ಮ್ ನಡಿ ಹೋಗೋಣ. ಲೇ ಪಾಪ, ಕರೆಕ್ಟಾಗಿ ಹೇಳು, ಕಾಲ್ ನೋಯ್ತೈತೇನು? ಏ ಏನು ಇಲ್ಲ ಅಂತ ಹೇಳಿದ್ನಲ್ಲ ಜಿ. ಹ್ಮ್ ಮುಳ್ಳೆಲ್ಲ ತೆಗೆದ್ಮೇಲೆ ನೋವೇನಿಲ್ಲ. ಹ್ಮ್ ಕಡಿಮೆ ಆಗೈತಿ. ಹ್ಮ್ ನಡಿ ಮನೆಗೆ ಹೋಗೋಣ. ಹ್ಞೂ ನಡಿ ಮನೆಗೆ ಹೋಗಿ ಒಂದೀಟು ಅರ್ಶಿನ ಗಿರ್ಶಿನ ಹಚ್ಚಿ ಬಟ್ಟೆ ಕಟ್ತೀನಿ, ನೋವು ಸಾಯ್ತತಿ. ಹ್ಮ್ ನೋಡಿ ಹುಡುಗನ ಎಷ್ಟ್ ನಾಟಕ ಮಾಡ್ತಾನೆ ಅಂತಂದು. ಹ್ಮ್ ಎಲ್ಲಿ ಟೂರ್ಗೆ ಹೋಗೋದ್ ಬಿಡಿಸ್ಬಿಡ್ತಾರೆ ಅಂತಂದು. ಆ ನೋವಿದ್ರು ನೋವಿಲ್ಲ ಏನಿಲ್ಲ ಅಂತ ಹೆಂಗ್ ಸುಳ್ಳು ಹೇಳ್ತಾವನೆ.
ನೋಡಿದ್ರಲ್ಲ ಗೆಳೆಯರೇ, ನಮ್ಮ ಪಾಪಣ್ಣ ಮುಳ್ಳು ತುಳಿದು ನೋವಾಗಿದ್ರು ಎಲ್ಲಿ ಟೂರ್ ಹೋಗೋದು ಬಿಡಿಸ್ಬಿಡ್ತಾರೆ ಅಂತ ಹೇಳ್ಬಿಟ್ಟು ಆ, ನೋವಿಲ್ಲ ಏನಿಲ್ಲ ಅಂತ ಹೆಂಗೆ ಸುಳ್ಳು ಹೇಳ್ತಾನೆ ಅಂತಂದು. ನಿಮ್ಮ ಮನೆಯಲ್ಲಿ ಹಿಂಗೆ ಹುಡುಗರುಗಳು ಏನಾರ ಆಗಿದ್ರೆ ಟೂರ್ ಹೋಗೋದು ಬಿಡಿಸ್ತಾರೆ ಅಂತ ಹೇಳ್ಬಿಟ್ಟು ಸುಳ್ಳು ಹೇಳ್ತಾವ? ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ ಈ ಥರ ಅನುಭವಗಳೇನಾರ ಆಗಿದ್ರೆ. ಆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.